ನಾನಿವತ್ತು ಎಳ್ನೀರನ್ನು ಯೂಸ್ ಮಾಡಿ ಸ್ಪೆಷಲಾಗಿ ಜ್ಯೂಸ್ ಹೇಗೆ ಮಾಡೋದು ಅಂತ ಹೇಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡಿಕೊಂಡು ಎಳ್ನೀರಿನ ಟೇಸ್ಟ್ ಜೊತೆಗೆ ಬೇರೆ ಇಂಗ್ರೀಡಿಯೆಂಟ್ಸ್ನ ಟೇಸ್ಟನ್ನು ಕೂಡ ಇದರ ಜೊತೆಗೆ ತೊಗೊಂಬರ್ತೀವಿ ನಾವು. ಸೊ ಆ ಜ್ಯೂಸ್ ಹೇಗೆ ಮಾಡೋದು ಅಂತ ನೋಡಬೇಕಂತ ಹೇಳಿದರೆ ಇವತ್ತಿನ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೊ ಸಮ್ಮರಲ್ಲಿ ನಮಗೆ ನಾರ್ಮಲ್ ಆಗಿ ಏನಾಗುತ್ತೆ, ತುಂಬ ಡಿಹೈಡ್ರೇಷನ್ ಎಲ್ಲ ಸ್ಟಾರ್ಟ್ ಆಗುತ್ತೆ, ತುಂಬ ಸೆಕೆಯಿಂದ ಎಲ್ಲ. ಇವಾಗಂತೂ ತುಂಬಾ ಸೆಕೆ ಇದೆ. ಬರೀ ಎಳ್ನೀರು ಕುಡಿಯೋಕ್ಕೆ ಕೆಲವರಿಗೆ ಇಷ್ಟ ಆಗಲ್ಲ. ಅದರಿಂದ ನಾನಿವತ್ತು ಜ್ಯೂಸ್ ಮಾಡೋದು ಹೇಗೆ ಎಳ್ನೀರನ್ನು ಯೂಸ್ ಮಾಡಿ ಅನ್ನೋದನ್ನು ಹೇಳ್ತೀನಿ. ಫಸ್ಟಿಗೆ ನಾನು ಎಳ್ನೀರು ಒಡೆದು ನೀರನ್ನು ತೆಗೆದಿಟ್ಕೊಂಡಿದ್ದೀನಿ. ಅದೇ ರೀತಿ ಅದರಲ್ಲಿರೋ ಗಂಜಿ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ನೀವು ಸಣ್ಣದಾಗಿ ಕಟ್ ಮಾಡ್ಕೊಳ್ಬೋದು, ಸ್ವಲ್ಪ ದಪ್ಪಗಾಗಿದೆ ಅಂದರೆ, ಇಲ್ಲಾದರೆ ಕೈಯಲ್ಲೇ ಈ ಥರ ಕಿವುಚಿ ಇಟ್ಕೊಳ್ಬಹುದು. ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎಳ್ನೀರಿದು ನೀರು ತೆಗೆದಿಟ್ಕೊಂಡಿದ್ದೀನಿ ನಾನು. ನಾನೇನು ಎಳ್ನೀರು ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಒಂದು ಲೋಟಕ್ಕೆ ಹಾಕ್ಕೊಳ್ತೀನಿ ಫಸ್ಟಿಗೆ. ಅದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ ಎಲ್ಲ ಆ್ಯಡ್ ಮಾಡಬೇಕು. ನೀವು ಬರೀ ಎಳ್ನೀರು ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಯಾವಾಗಲೂ, ಆದರೆ ನಾವು ಇಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸ್ ಏನು ಆ್ಯಡ್ ಮಾಡ್ತಿದ್ದೀವಿ ಅದನ್ನು ಆ್ಯಡ್ ಮಾಡಿದರೆ ಇನ್ನೂ ತುಂಬ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಸೊ ಫಸ್ಟಿಗೆ ಕೆಲವರು ಸಕ್ಕರೆ ಆ್ಯಡ್ ಮಾಡ್ತಾರೆ ಸಿಹಿಯಕ್ಕೆ ಅಂತ ಹೇಳಿ. ಆಲ್ಮೋಸ್ಟ್ ಎಳ್ನೀರು ಸಿಹಿನೇ ಇರುತ್ತೆ, ಆದರೆ ಸ್ವಲ್ಪನೇ ಸಿಹಿ ಇನ್ನೂ ಚೆನ್ನಾಗಿರಬೇಕು ಅಂತ ಹೇಳಿದರೆ ಒಂದು ಸ್ಪೂನ್ ಅಥವಾ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೇನುತುಪ್ಪನ ಹಾಕಬೇಕು. ತುಂಬ ಫ್ರೆಶ್ ಇರೋ ಜೇನುತುಪ್ಪ, ಹಾಗೆ ತುಂಬ ಪ್ಯೂರ್ ಜೇನುತುಪ್ಪನ ಹಾಕಬೇಕು. ಸೊ ನಾನಿಲ್ಲಿ 1 ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ, 1 ಟೀ ಸ್ಪೂನ್ ಆಗುವಷ್ಟು. ಅದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಲಿಂಬೆಹಣ್ಣಿನ ರಸನ ಹಾಕ್ತಿದ್ದೀನಿ. ಇದು ಕೂಡ ಹಾಗೆ ನಮಗೆ ಸಮ್ಮರಲ್ಲೆಲ್ಲ ತುಂಬ ಬೆವರೆಲ್ಲ ಹೋಗಿ ತುಂಬ ಸುಸ್ತಾಗಿರುವಾಗ ನಮ್ಮ ಸುಸ್ತೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ 1 ಪಿಂಚ್ ಆಗುವಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿನ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಏಲಕ್ಕಿ ಪೌಡರ್ ಇಷ್ಟ ಆಗಲ್ಲ, ಅದರ ಸ್ಮೆಲ್ ಇಷ್ಟ ಆಗಲ್ಲ ಅಂದರೆ ಹಾಕಿಲ್ಲ ಆದರೂ ಪರವಾಗಿಲ್ಲ. ನಾನು ಜಸ್ಟ್ 1 ಪಿಂಚ್ ಆಗುವಷ್ಟು ಹಾಕ್ತಿದ್ದೀನಿ. ನಾರ್ಮಲಿ ನಾವು ಲೆಮನ್ ಎಲ್ಲ ಹಾಕಿರುವ ಜ್ಯೂಸಿಗೆ ಏಲಕ್ಕಿ ಪೌಡರ್ ಹಾಕಿದರೆ ಅದರ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ 1 ಪಿಂಚ್ ಆಗುವಷ್ಟು ಸಾಲ್ಟ್ ಹಾಕ್ತಿದ್ದೀನಿ. ಸಾಲ್ಟ್ ಕೂಡ ಹಾಗೆ ನಾರ್ಮಲಾಗಿ ನಾವು ಇವಾಗ ಲೆಮನ್ ಜ್ಯೂಸ್ ಎಲ್ಲ ಮಾಡುವಾಗ 1 ಪಿಂಚ್ ಸಾಲ್ಟ್ ಹಾಕಿದರೆ ನಮಗೆ ಡಿಹೈಡ್ರೇಷನ್ ಏನಾಗಿದೆ ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ ಅದು. ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಆ ಎಳ್ನೀರಿದು ಗಂಜಿ ಏನಿದೆ ಅಲ್ಲ, ಅದನ್ನು ಕೂಡ ಒಂದೆರಡು ಸ್ಪೂನ್ ಹಾಕ್ಕೊಳ್ತೀನಿ. ಅದಾದಮೇಲೆ ಇಂಪಾರ್ಟೆಂಟಾಗಿ ಇನ್ನೊಂದು ಏನು ಹಾಕ್ತಿದ್ದೀನಿ ಅಂತ ಹೇಳಿದರೆ, ನಾವು ಇದನ್ನು ತಂಪಿನ ಬೀಜ ಅಂತ ಹೇಳ್ತೀವಿ. ಇದು ಕಾಮಕಸ್ತೂರಿ ಬೀಜ ಅಂತ ಕೂಡ ಹೇಳ್ತಾರೆ.
ತುಂಬ ಅಂದರೆ ತುಂಬ ತಂಪು ನಮ್ಮ ದೇಹಕ್ಕಿದು. ಕೆಲವರೆಲ್ಲ ಪೈಲ್ಸಿಗೆ ಎಲ್ಲ ಕೂಡ ಇದನ್ನು ಯೂಸ್ ಮಾಡ್ತಾರೆ. ಪೈಲ್ಸ್ ಎಲ್ಲ ಇರೋರು ತುಂಬ ಯೂಸ್ ಮಾಡ್ತಾರೆ. ತುಂಬ ತಂಪು ನಮ್ಮ ದೇಹಕ್ಕೆ. ಅಂಗಡಿಗಳಲ್ಲೆಲ್ಲ ಸಿಗುತ್ತೆ, ಇಲ್ಲ ಕೆಲವೊಮ್ಮೆ ಮೆಡಿಕಲ್ ಶಾಪಲ್ಲಿ ಕೂಡ ಇದರ ಪೌಡರ್ ಥರ ಮಾಡಿ ಇಟ್ಕೊಂಡಿರೋದು ಸಿಗುತ್ತೆ. ಇದನ್ನು ನಾನು ಇದೀಗ ಪೌಡರಲ್ಲ, ಇಡೀ ಬೀಜನೇ ಹಾಗೆ ಒಂದು 10 ನಿಮಿಷ ಆಗುವಷ್ಟು ಹೊತ್ತು ನೀರಲ್ಲಿ ನೆನೆಸಿದ್ದೀನಿ. ತುಂಬಾ ತಂಪು. ನಾವೇನಾದರೂ ಬರೀ ನೀರಿಗೆ ಇದನ್ನ ಹಾಕ್ಕೊಂಡು ಕುಡಿದ್ರೂ ಕೂಡ ಚೆನ್ನಾಗೇ ಇರುತ್ತೆ. ಅದಕ್ಕೆ ನಾನು ಇದನ್ನ ಎಳ್ನೀರಿಗೆ ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಆಗುವಷ್ಟು ಹಾಕ್ತೀನಿ. ಇಷ್ಟಾದಮೇಲೆ ಅದನ್ನ ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿದರೆ ಎಳ್ನೀರಿಂದ ಮಾಡುವಂತಹ ಸಿಂಪಲ್ ಆಗಿರೋ ಜ್ಯೂಸ್, ತುಂಬ ಫಾಸ್ಟಾಗಿ ಮಾಡುವಂತಹ ಜ್ಯೂಸ್ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ಹೆಲ್ತ್ಗಂತೂ ತುಂಬ ಒಳ್ಳೆಯದು, ಎಸ್ಪೆಷಲಿ ಸೆಕೆಗಾಲದಲ್ಲಿ.